ಇವತ್ತು ನಾವು ನಮ್ಮ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಸುಮಾರು 2 ಕೋಟಿ 65 ಲಕ್ಷ ರೂಪಾಯಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಮೊದಲನೇದಾಗಿ ನಾವು ನಮ್ಮ ಮುಗಬಾಳ ಗ್ರಾಮದಲ್ಲಿ, ಮೈಲಾಪುರ ಗ್ರಾಮದಲ್ಲಿ, ಎರಡು ಗ್ರಾಮದಲ್ಲಿ ಕೂಡ ಸುಮಾರು 25 ಲಕ್ಷ ರೂಪಾಯಿಗಳ CC ರಸ್ತೆ ಮತ್ತು ಕಾಂಕ್ರೀಟ್ನ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಮತ್ತು ವಿಶೇಷವಾಗಿ ಮೈಲಾಪುರ ಕೆರೆಯಲ್ಲಿ ಇವತ್ತು ನಾವೇನು KC valley ನೀರನ್ನ ತುಂಬಿಸಿ ಕೆರೆಯಲ್ಲೆಲ್ಲ ಪೂರ್ತಿ ನೀರಿದೆ. ಆ ಕೆರೆಯಲ್ಲಿರ್ತಕ್ಕಂಥ ಶೇಖರಣೆ ಆಗಿರ್ತಕ್ಕಂಥ ನೀರನ್ನ ಬಳಸ್ಕೊಂಡು ಅಲ್ಲಿ ಕಯಾಕಿಂಗ್ ಕ್ಲಬ್ ಅಂತ, ಬ್ಯಾಂಗ್ಳೂರ್ ಕಯಾಕಿಂಗ್ ಕ್ಲಬ್ ಅಂತ ಮಾಡಿ ಕ್ರೀಡಾಪಟುಗಳಿಗೆ ಮುಗಬಾಳ ಕೆರೆ.
ಅಲ್ಲ.
ಇಲ್ಲ, ಇವತ್ತೇನು ನಮ್ಮ ಕ್ರೀಡಾಪಟುಗಳಿಗೆಲ್ಲ ಕೂಡ ಅನುಕೂಲ ಆಗಲಿ ಅಂತೇಳಿ ಮುಗಬಾಳ ಕೆರೆಯಲ್ಲಿ ಇವತ್ತು ಬ್ಯಾಂಗ್ಳೂರ್ ಕಾಯಕಿಂಗ್ ಕ್ಲಬ್ ನಾವು ಉದ್ಘಾಟನೆ ಕೂಡ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸುಮಾರೊಂದು 25 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ, ಪೂಜಾರಾಮನಹಳ್ಳಿ ಗ್ರಾಮದಲ್ಲಿ ಸುಮಾರೊಂದು 25 ಲಕ್ಷ ರೂಪಾಯಿ ಅಭಿವೃದ್ಧಿ ಕಾಮಗಾರಿ, ಮತ್ತು ಇಂಜಿನಹಳ್ಳಿ ಗ್ರಾಮದಲ್ಲಿ ಸುಮಾರು ದಿನಗಳಿಂದ ಬೇಡಿಕೆ ಇತ್ತು, ಊರಿನ ಹೊರಭಾಗದಲ್ಲಿ ಏನು ಬೆಳ್ಕೊಂಡು ಬಂದಿತ್ತು, ಅಲ್ಲಿ ಒಂದು 20 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ, ಅರಳೂರಲ್ಲಿ ಸುಮಾರೊಂದು 20 ಲಕ್ಷ ರೂಪಾಯಿ, ಮತ್ತು ನಮ್ಮ ಜಡಿಗೇನಹಳ್ಳಿ ಹೋಬಳಿಯ ಹೆಡ್ ಕ್ವಾರ್ಟರ್ ಆಗಿರ್ತಕ್ಕಂಥ ಜಡಿಗೇನಹಳ್ಳಿ ಗ್ರಾಮದಲ್ಲಿ ಒಂದು 25 ಲಕ್ಷ ರೂಪಾಯಿ ಕಾಮಗಾರಿಗಳನ್ನ, ಮತ್ತು ವಿಶೇಷವಾಗಿ ನಮ್ಮ ಕಟ್ಕೇನಹಳ್ಳಿ ಗ್ರಾಮದಲ್ಲಿ ಏನಿವತ್ತು ನಮ್ಮ ಬೌಂಡ್ರಿಯಿಂದ ಹಿಡಿದು ಊರೊಳಗಿನ ರಸ್ತೆ ಇದೆ, 3.75 ಮೀಟರ್ ಇತ್ತು, ಸಾಕಷ್ಟು ಆಕ್ಸಿಡೆಂಟ್ಗಳಾಗಿ ಇಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇತ್ತು ಅಂತೇಳಿ ಮನವಿ ಮಾಡಿಕೊಂಡು ರೋಡ್ನ ಅಗಲ 5.5 ಮೀಟರ್ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ರು. PW ಇಲಾಖೆ ವತಿಯಿಂದ ಸುಮಾರು ಒಂದು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೌಂಡ್ರಿಯಲ್ಲಿರ್ತಕ್ಕಂಥ ಹೈವೇಯಿಂದ ಹಿಡಿದು ಮಾಲೂರು ರೋಡಿಂದ ಹಿಡಿದು ಊರೊಳಗೆ ಕಟ್ಕೇನಹಳ್ಳಿ ಊರೊಳಗವರೆಗೂ ಕೂಡ ಸುಮಾರು 1 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 5.5 ಮೀಟರ್ ಅಗಲದ ರೋಡಿನ ಕಾಮಗಾರಿ ಮಾಡಿ ಒಟ್ಟಾರೆ ಇವತ್ತು 2 ಕೋಟಿ 65 ಲಕ್ಷ ರೂಪಾಯಿಗಳ ಕಾಮಗಾರಿಗಳನ್ನ ಇವತ್ತು ನಾವು ಈ ಒಂದು ಹೋಬಳಿಯಲ್ಲಿ ಚಾಲನೆ ಮಾಡಿದ್ದೀವಿ. ಮತ್ತೆ ಸ್ಕೂಲಲ್ಲಿ ಕೂಡ ಇವತ್ತು ಶಾಲೆಯ ಒಂದು ಉದ್ಘಾಟನೆ ಕಾರ್ಯಕ್ರಮ ಇದೆ. ನೂತನವಾಗಿ ಒಂದು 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 ಕಟ್ಟಡನ ನಾವು ವಿವೇಕ ಯೋಜನೆ ಅಡಿಯಲ್ಲಿ ಮತ್ತೆ CSR ಅಲ್ಲಿ ಸುಮಾರು 2 ಕೊಠಡಿಗಳನ್ನ ಇವತ್ತು ಸುರೇಶ್ ಅಣ್ಣವರು ವೈಯಕ್ತಿಕವಾಗಿ ಮತ್ತೆ CSR ಜೊತೆ ಇನ್ನೂ 2 ಕೊಠಡಿ ಕೊಟ್ಟು ಸುಮಾರು 3 ಕೊಠಡಿಗಳ ಉದ್ಘಾಟನೆ ಕೂಡ ಅಲ್ಲಿ ಬೊಮ್ಮನಬಂಡೆ ಗ್ರಾಮದಲ್ಲಿ. ನಮ್ಮ ಒಂದು ಪ್ಲಾನ್ ಅಲ್ಲಿ, ನಮ್ಮ ಒಂದು ಯೋಜನೆಯಲ್ಲಿ ಸೇರಲಿಲ್ಲ. ಕಡೆಯಲ್ಲಿ ಹೆಂಗೂ ಕಟ್ಕೇನಹಳ್ಳಿವರೆಗೂ ಬರ್ತೀವಿ ಅನ್ನೋದಕ್ಕೆ ಇನ್ನೊಂದು ಹೆಜ್ಜೆ ಮುಂದೆ ಬಂದ್ರೆ ಬೊಮ್ಮನಬಂಡೆಗೆ ಬರ್ತೀವಿ ಅಂತೇಳಿ ಈ ಕಾರ್ಯಕ್ರಮನ ಕೂಡ ಸೇರ್ಕೊಂಡು ಏನು ವಿವೇಕ ಕೊಠಡಿ ಮುಖಾಂತರವಾಗಿ ಈ ಗ್ರಾಮದಲ್ಲಿರ್ತಕ್ಕಂಥ ಮಕ್ಕಳಿಗೆಲ್ಲರಿಗೂ ಕೂಡ ವಿದ್ಯಾಭ್ಯಾಸ ಮಾಡೋಕ್ಕೆ ಒಳ್ಳೆ ಜಾಗನ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾಗೇಶು, ಸಂಗಡಿಗರು, ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ಏನು ಒಳ್ಳೆ ಕೆಲಸ ಮಾಡಿದ್ರ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಶೌಚಾಲಯನ ಕೂಡ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಶೌಚಾಲಯನ ಮಾಡಿದೀವಿ. ಅದ್ರ ಆಗಿದೆ ಈಗಾಗಲೇ. ಅದ್ರ ಜೊತೆಗೆ ಇನ್ನೂ ಒಂದು ಕೊಠಡಿ, ಅಂದ್ರೆ ಇವಾಗ ಏನ್ ಸ್ಟೇರ್ ಕೇಸ್ ಹಾಕಿ ಮೆಟ್ಲು ಹಾಕಿದೀವಿ, ಮೇಲೆ ಇನ್ನೊಂದು ಕೊಠಡಿ ನಲಿಕಲಿಗೆ ಇವತ್ತೊಂದು ಕೊಠಡಿ ಆಯ್ತು. 3ನೇ ತರಗತಿ ಮತ್ತೆ 4 ಮತ್ತೆ 5ಕ್ಕೆ ಒಂದು ಕೊಠಡಿ ಮಾಡಬೇಕಾಗಿದೆ. ಸುರೇಶ್ ಅಣ್ಣವರು CSR ಅಡಿಯಲ್ಲಿ ಇಲ್ಲಿರ್ತಕ್ಕಂಥ ITC company ಮತ್ತೆ ಗುತ್ತಿಗೆದಾರರಾದಂಥ ರಾಜೇಂದ್ರ ಅವ್ರನ್ನ ಮಾತಾಡಿ ಇದನ್ನು ಕೂಡ ಕಟ್ಸ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಆ ಕೆಲಸ ಕೂಡ ಆಗುತ್ತೆ ಅಂತ ತಮಗೆ ಈ ಸಂದರ್ಭದಲ್ಲಿ ಹೇಳ್ತಾ.
ಆಗಿದೆ ಮತ್ತೆ ಕಾಂಪೌಂಡು ಈಗಾಗಲೇ ಆಗಿದೆ. ಸೊ ಕಾಂಪೌಂಡು, ಅಡುಗೆ ಮನೆ, ಶೌಚಾಲಯ, ವಿವೇಕ ಕೊಠಡಿ ಮತ್ತೆ ಮತ್ತೊಂದು ಕೊಠಡಿಯ ಕೊರತೆ ಏನಿದೆ ಅದೆಲ್ಲವನ್ನೂ ಕೂಡ ಮಾಡಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ, ಪದ್ಮನಾಭ ಸರಲ್ಲಿ ನನ್ನ ಮನವಿ ಇರೋದಂಥದ್ದು, ಮೂಲ ಸೌಕರ್ಯಗಳನ್ನ ನಾವು ಕಟ್ತೀವಿ, ಮಕ್ಕಳಿಗೆ ಗುಣಮಟ್ಟವಾದಂಥ ವಿದ್ಯಾಭ್ಯಾಸ ಅದನ್ನ ತಲುಪಿಸ್ಕೊಡಂಥ ಕೆಲಸನ ತಾವೆಲ್ಲರೂ ಕೂಡ ಸೇರಿಕೊಂಡು, ಶಿಕ್ಷಕರು, ಪೋಷಕರು, ಮಕ್ಕಳು ಎಲ್ಲರೂ ಕೂಡ ಸೇರಿ ಖಾಸಗಿ ಶಾಲೆಯಲ್ಲಿ ಯಾವ ಥರ ಇರುತ್ತೋ ಆ ರೀತಿಯಾದಂಥ ಶಿಕ್ಷಣನ ಈ ಮಕ್ಕಳಿಗೂ ಕೂಡ ಒದಗಿಸ್ಕೊಡಂಥ ಕೆಲಸನ, ಪುಣ್ಯ ಕೆಲಸನ ನೀವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ.